ಅಗಳ ನಮ್ಮ ಅತ್ತೆ ಎತ್ಲಾಗ ಹೋಗೈತೆ, ಇಲ್ಲೇ ಕೂಕೊಂಡಿರೋ ದಿನಾನ ಹೆಂಗ ಎತ್ಲಾಗ ಹೋಗೈತಿ, ಹೆಂಗ ಕಿವುಡಿ ಎತ್ಲ ಹೋಗಿದ್ದಾಳೆ. ಇಲ್ಲಾಂದ್ರೆ ಅದ್ರ ಕೂಟೆ ಬಡ್ಕೊಂಡು ಸಾಯಕ್ಕಾಗಲ್ಲ. ನಾನೊಂದು ಮಾತಾಡಿದ್ರೆ ಅದೇ ಒಂದು ಮಾತಾಡುತ್ತೆ, ನಾನು ಹೇಳಿದ್ದು ಅದಕ್ಕೆ ಅರ್ಥವಾಗಲ್ಲ. ಬೇಡ, ತಿರ್ಗಾ ಹೇಳ್ದಿಲ್ದಿದ್ರೆ ಬಿಡೋದು ಇಲ್ಲ. ಏನು ಹೇಳಿದ್ದು ಏನು ಹೇಳಿದ್ದು ಅಂತ ಇರುತ್ತೆ, ನಾವು ಹೇಳಿದ್ದು ಅರ್ಥ ಆಗಲ್ಲ, ಕಿವಿ ಕೇಳಿಸಲ್ಲ. ಬೇಡ, ಅದೆಲ್ಗ ಹೋಗ್ಬಿಟ್ಟೈತೆ. ಬರೋಟತ್ತಿಗೆ ಒಂದು ಕಾಲ್ ಫೋನ್ ಮಾಡಿಬಿಡ. ಹಲೋ, ಚಂದ್ರಶೇಖರ್ ಸರ್ ಮಾತಾಡ್ತಿರೋದು ಸರ್? ಸರ್, ನೀವು ಎಷ್ಟೊತ್ತಿಗೆ ಸಿಗ್ತೀರಾ? ನಮ್ಮ ಮನೆಯವರು ನಿಮ್ಮನ್ನು ಭೇಟಿ ಮಾಡಬೇಕು ಅಂತಂದೇಳಿ ಹೇಳ್ತಿದ್ರು. ಯಾವುದೋ ಅಲ್ಲಿ ಹೊಲದ್ದು ವಿಚಾರವಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂತಂದೇಳಿ, ಎಷ್ಟೊತ್ತಿಗೆ ಸಿಗ್ತಾರೆ, ಒಂದು ಕಾಲ್ ಫೋನ್ ಮಾಡು ಅಂತಂದು ಹೇಳೋಗಿದ್ರು. ಅದಕ್ಕೆ ಫೋನ್ ಮಾಡಿದೆ ಸರ್. ನೀವು ಎಷ್ಟೊತ್ತಿಗೆ ಸಿಗ್ತೀರಾ, ಎಷ್ಟೊತ್ತಿಗೆ ಬರಲಿ?
ಅಗಳೇ, ನಾನೆಲ್ಲ ಹೋಗಿ ಬರೋ ಅಷ್ಟೊತ್ತಿಗೆ ಅಲ್ಲೇ ಫೋನ್ ಮಾಡ್ಕೊಂಡು ನಿಂತಿದ್ದಾಳೆ. ಯಾತಾಗ ಮಾತಾಡ್ತಾ ಇದ್ದಾಳೆ, ಏನೋ ಹೇಳ್ತಿದ್ದಾಳೆ, ಲವರು ಲಾಯರು ಅಂತ ಏನೋ ಹೇಳ್ತಾಳೆ, ಬರ್ತೀನಿ ಅಂತಂದು ಹೇಳ್ತಾ ಇದ್ದಾಳೆ. ಒಬ್ಬ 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 ನಾನು ಎಲ್ದಾಗ ಮಾತಾಡ್ತಾ ನಿಂತಿದ್ದಾಳೆ, ತಡಿ.
ಆಯಿತು ಸರಿ, ಇಡ್ಲಾ ಸರ್ ಫೋನು?
ಅಗಳೇ, ಫೋನ್ನಾಗೆ ಯಾತಾಗ ಮಾತಾಡ್ತಿದ್ದೆ? ನಾನು ಬರ್ತಿದ್ದಂಗೆ ಫೋನ್ ಇಟ್ಟೆ. ಯಾತಾಗ ಮಾತಾಡ್ತಿದ್ದಿದ್ದು?
ಯಾರ ತಗೋ ಮಾತಾಡ್ತಿರ್ಲಿಲ್ಲ, ಮತ್ತು ಲಾಯರ್ ತಗೆ ಮಾತಾಡ್ತಿದ್ದೆ. ಹೇಳೋಗಿದ್ರು ನಿಮ್ಮ ಮಗ ಫೋನ್ ಮಾಡು ಅಂತಂದೇಳಿ, ಅದಕ್ಕೆ ಮಾತಾಡ್ತಾ ಇದ್ದೆ.
ಹಾ, ಯಾರೇ ಲವರ್ ತಗ ಮಾತಾಡ್ತಿದ್ದೆ ನೀನು? ಹಾ, ಈ ವಯಸ್ಸಾಗ ಎಂಥದ್ದು ಲವರ್ ತಗ ಮಾತಾಡ್ತಿರೋದು? ತಡಿ, ನನ್ನ ಮಗ ಬರಲಿ, ಹೇಳ್ತೀನಿ ಯಾತಾಗ ಮಾತಾಡ್ತಿದ್ಲು ಅಂತಂದೇಳಿ ಹೇಳ್ತೀನಿ ತಡಿ ನಿಂಗೆ. ನಾನು ಎಲ್ಗ ಹೋಗಿದ್ದೆ ಕಣಪ್ಪ, ಬರೋಷ್ಟೊತ್ತಿಗೆ ಮಾತಾಡ್ತಿದ್ಲು ಅಂತ ಹೇಳ್ತೀನಿ ತಡಿ.
ಯಾಯ್, ಹಲೋ, ಲಾಯರು ಲಾಯರ್ ತಗೆ.
ಹಾ, ಲವರೇ?
ಅಯ್ಯೋ ಶಿವನೇ, ಇದೊಳ್ಳೆ ಗ್ರಾಚಾರ ಆತಲ್ಲಪ್ಪ. ಈ ಅಜ್ಜಿ ತಗೆ, ಈ ಅತ್ತೆ ತಗೆ ಬೇಡಮ್ಮ ತಾಯಿ, ಇದೊಂದೇ ಅರ್ಥ ಮಾಡ್ಕೊಂತೈತೆ. ಈಗ ಬಂದಾಗ ನಮ್ಮ ಅಯ್ಯಪ್ಪ ಬಂದಾಗ ಹಂಗೆ ಹೇಳಿರೇ, ನನ್ನ ಗ್ರಾಚಾರ ಬಿಡಿಸ್ತಾನೆ. ಈ ಕಿವುಡು ಅತ್ತೆ ತಗೆ, ಈ ಪೆದ್ದಿ ತಗೆ, ಈ ಕೆಪ್ಪಿ ತಗೆ, ನನಗೆ ಸಾಕಾಗಿ ಹೋಗೈತಪ್ಪ.
ಹಾ, ನನ್ನ ಕೆಪ್ಪಿ ಅಂದೆ? ಹಾ, ಪೆದ್ದಿ ಅಂದೆ?
ನೋಡಿ, ಇಂಥವು ಮಾತ್ರ ಜಲ್ದಿ ಕೇಳಿಸ್ತವೆ. ನಾವು ಯಾತನೆ ಹೇಳಿದ್ದು ಜಲ್ದಿ ಕೇಳಿಸಲ್ಲ. ನಾವೊಂದು ಹೇಳಿದ್ರೆ ಅದೇ ಒಂದೇ ಮಾತಾಡುತ್ತೆ. ಈ ಕೆಪ್ಪಿ ಅಂದಿದ್ದು, ಕಿವಿಡಿ ಅಂದಿದ್ದು ಒಂದು ಕ್ಷಣಕ್ಕೆ ಕೇಳಿಸ್ತಾವ ಅಲ್ಲೇನೆ. ನೋಡು, ನನ್ನ ಕೆಪ್ಪಿ ಎಂತಿ ಅಂತಂದು ಕೇಳೋದ.
ಕೆಪ್ಪಿ ಗಿಪ್ಪಿ ಏನೋ ಅಂದ್ರೆ ಏನಿಲ್ಲ ನೋಡು, ಮುಷ್ಣಿ ಗುದ್ದುತ್ತೀನಿ, ವಾರ ಇರಬೇಕು ಹಂಗೆ ಗುದ್ದುತ್ತೀನಿ ಕೆಪ್ಪಿ ಅಂದ್ಬಿಟ್ರೆ ನನ್ನ. ಆ ನನಗೂ ಗನ್ವ ಕಿವಿ ಕೇಳಿಸ್ತವೆ. ಗನ್ವ ಫೋನ್ ಮಾಡ್ತಿದ್ದ, ನಾನೇ ಕಿವಿ ಯಾರು ಕೇಳಿಸ್ಕೊಂಡಿದ್ದೀನಿ. ನನಗೆ ಹೇಳ್ತೀಯ ಕೆಪ್ಪಿ ಅಂತಂದು ಹೇಳಿ. ಬರ್ಲಿ ತಡಿ, ನನ್ನ ಮಗ ಬಂದಾಗ ಹೇಳಿ ನೀನು ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ.
ನ್ಯಾಯವಾಗೆ ಕೇಳಿಸ್ಕ್ಯ. ನಿನ್ನ ಮಾತು ಕಟ್ಕೊಂಡು ಹೋಗ್ಬಿಟ್ರೆ ಮಾನ ಮರ್ಯಾದೆ ಒಂದೇಟು ಇರಲ್ಲ. ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತೀಯ. ಯಾರನ್ನ ಕೇಳಿಸ್ಕೊಂಬಿಟ್ರೆ ಏನಿಲ್ಲ, ಇ ಎಮ್ ಎ ನಿಂತದಾಗೈತೆ, ಹಿಂಗೆ ಮಾಡುತ್ತೆ ನಮ್ಮ ತಂದು ಅಂದ್ಕೋಬೇಕು ನಿನಗೆ ನಿಂತಾಗೆ. ಬರಲಿ ತಡಿ ಅವರು, ನಾನು ಹೇಳ್ತೀನಿ.
ಅವ್ನು ಯಾವನ್ ಕೊಟ್ಟೆ ನೀನು ಮಾತಾಡ್ತಿದ್ದಿದ್ದು? ಹಾಂ, ಬರ್ತೀನಿ ನಾಳೆಗೆ ಅಂತಂದೇಳಿ ಹೇಳ್ತಿದ್ದೀಯಾ ಫೋನ್ ಮಾಡಿ. ನಾನು ಬರ್ತಿದ್ದಂಗೆ ಅದೇ ಕಟ್ ಮಾಡಿದೀಯಾ? ಹಾಂ, ಬರ್ಲಿ ತಡಿ, ಹೇಳ್ತೀನಿ. ಹಾಂ, ಓಡೋಗೋ ಕಾಲೇ ರೆಡಿ ಆಗಿಬಿಟ್ಟಿದೀಯಾ? ಯಾರು ಇಲ್ಲ ಟೈಮ್ನಾಗೆ ಫೋನ್ ಮಾಡ್ಕೊಂಡು ನೀನು ಅಲ್ಲೇ ನಾಳೆಗೆ ಬರ್ತೀನಿ, ಎಷ್ಟೊತ್ತಿಗೆ ಬರಲಿ ಅಂತಂದೇಳಿ ಫೋನ್ ಮಾಡ್ತಾ ಇದೀಯಾ?
ಕೇಳಿಸ್ಕೆ ಮಾವ, ಸರಿಯಾಗಿ ಕೇಳಿಸ್ಕೆ ಮತ್ತು ಕಲ್ತ್ಕ. ನೀನು ಬರೇ ನಾಳೆಗೆ ಬರ್ತೀನಿ, ಎಷ್ಟೊತ್ತಿಗೆ ಬರಲಿ ಎಂಬುದೊಂದು ಕೇಳಿಸ್ಕೊಂಡಿದೀಯ, ಅದಕ್ಕಿಂತ ಮುಂದಾಗಿ ಏನು ಮಾತಾಡಿವಿ ಎಂಬುದು ಕೇಳಿಸ್ಕೆ ಮತ್ತು ಕಲ್ತ್ಕ. ನಿನ್ನಿಂದ ನಾವು ಜೀವ ಕಳ್ಕೊಂಡ್ರು ತೀರ್ದು ಇಂಥವೆಲ್ಲ ಮಾತಾಡ್ಬಿಟ್ರೆ ಯಾರನ್ನ ಏನಮ್ಮನ? ಹಾಂ, ನಮ್ಮ ಅಯ್ಯಪ್ಪ ಬಂದಾಗ ನೀನು ಹಿಂಗೆ ಮಾತಾಡ್ಬಿಟ್ರೆ ನಾನೊಂದು ಹೇಳಿದ್ರೆ ನೀನೊಂದು ಮಾಡ್ತೀಯ ಅಂತ ನಾವು ಎಲ್ಲಿಗೋಗಿ ಪ್ರಾಣ ಕಳ್ಕೊಬೇಕು ನಿನ್ನಿಂದಾಗಿನ? ನ್ಯಾಯವಾಗಿ ಕೇಳಿಸ್ಕೆ ಮತ್ತು ಕಲ್ತ್ಕ. ನಾನು ಲಾಯರ್ ಅಂತ ನಾನು ಹೇಳಿದ್ರೆ ಲವ್ವರ್ ಅಂತಿ.
ಯಾಕೆ ಅಳ್ತಿದೀಯಾ? ನನ್ನ ಬಂಡವಾಳ ಬೈಲಾತು, ಇನ್ನು ಮಗ ಬಂದಾಗ ಹೇಳಿದ್ರೆ ನನ್ನ ಮನೆ ಬಿಟ್ಟು ಓಡಿಸ್ತಾರೆ ಅಂತಂದೇಳಿ ಹೇಳ್ತಿದೀಯೇನೆ ನೀನು? ಹಾಂ, ಬರ್ಲಿ ತಡಿ, ನಿನ್ನ ನಿನ್ನ ಬಂಡವಾಳ ಎಲ್ಲ ಬೈಲಾಗೈತೆ ಅಂತಂದೇಳಿ ಈಗ ಅಳ್ತಿದೀಯ. ಮುಂದೆಗೆ ಮಾತಾಡ್ಬೇಕಾದಾಗ ಜ ಇದಿರಬೇಕು ನಿನಗೆ, ಎಚ್ಚರಿಕೆ ಇರಬೇಕು. ಆ ಮ ಈ ಮದುವೆಯಾಗಿ ನಿನಗೆ ಏನು ಬೇಕು ಇಂಥದ್ದೆಲ್ಲನ?
ನೀನು ಹಿಂಗೆ ಮಾತಾಡಿದ್ರೆ ಅಳ್ದ ಇನ್ನೇನು ಮಾಡೋಣ? ಹಾಂ, ಅಳ್ದ ಇನ್ನೇನು ಮಾಡೋಣ?
ಮತ್ತೆ ಏನು ಹೇಳು ಮತ್ತೆ ಸರಿಯಾಗಿ ನನಗೆ.
ಮತ್ತು ಲಾಯರ್ಗೆ ಫೋನ್ ಮಾಡು ಅಂತಂದೇಳಿ ನಿನ್ನ ಮಗ ಹೇಳೋಗಿತ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಯಾವುದೋ ಒಂದು ವಿಚಾರವಾಗಿ ಮಾತಾಡಬೇಕಾಗಿತ್ತು, ಅವ್ನಿಗೆ ಫೋನ್ ಮಾಡು, ಎಷ್ಟೊತ್ತಿಗಿರ್ತಾರೆ ಕೇಳು, ಹೋಗೋಣ ಇಬ್ರು ಅಂತಂದೇಳಿ ಹೇಳಿತ್ತು, ಅದಕ್ಕೆ ಫೋನ್ ಮಾಡಿದ್ದೆ.
ಹೌದೇನು ಹಂಗಾದ್ರೆ? ಅಯ್ಯೋ, ನಾನು ಲವ್ವರ್ಗೆ ಅಂತಂದೇಳಿ ಅನ್ಕೊಂಡಿದ್ದೆ ಕಣಮ್ಮ. ಹಾಂ, ಹೋಗಿ ಮತ್ತೆ ಹಂಗಾದ್ರೆ ಹೋಗಂಗಿದ್ರೆ ಹೋಗಿ ಒಳಗೆ ಹೋಗಿ ಹೊತ್ತು ಮುಂಚೆ ಅಡುಗೆ ಮಾಡೋ ಮತ್ತೆ ಬತ್ತಾ ನಾನು. ಬಂದಾಗ ಹೋಗಿರಂತೆ, ಎಷ್ಟೊತ್ತಿಗೆ ಹೇಳಿದಾರ ಇಬ್ರು ಹೋಗಿರಂತೆ. ಹೋಗು, ಹೋಗಿ ನೀನು ಅಡುಗೆ ಮಾಡೋಗು.
ಈ ಅಪ್ಪಿನ ಎಷ್ಟೊತ್ತಿಗೆ ಬರ್ತಾನ ಏನು ಕತಿಯೋ? ಜಲ್ದಿ ಬರೋಣ ಅಂತಂದಂಬಲ್ಲ, ಬಂದು ಇಲ್ಲಿ ಏನಾರು ಒಂಚೂರು ಮಾಡೋಣ ಅರ್ಜೆಂಟು ಅಂತಂದಂಬಂಗಿಲ್ಲ ಏನಿಲ್ಲ. ಈಗ ಹೋಗಿ ಅಡುಗೆ ಮಾಡ್ಬೇಕು ನಾನು.
ಯಾರನ್ನೋ ಜಲ್ದಿ ಬರ್ತೀನಿ ಅಂದಿದ್ರು ಬರಲಿಲ್ಲ ಅಂತಂದೇಳಿ ಮಾತಾಡ್ತಾಳೆ. ಏ ಅಂತ ಅವ್ರ ತವ್ರ ಮನೆ ಕಡೆ ಎಲ್ಲಾರು ಯಾರನ್ನ ಬರ್ತಾರೇನೋ, ಅವಳ ತಮ್ಮನ ಅವಳ ಅಣ್ಣನ ಯಾರನ್ನ ಬರ್ತಾರೇನೋ, ಅದಕ್ಕೆ ಹೋಗಿ ಅವಳು ಜಲ್ದಿ ಅಡುಗೆ ಮಾಡೋಕ್ಕೆ ಯಾರೋ ಬರ್ಬೋದು ಅನ್ಸುತ್ತೆ, ಬರ್ಲಿ. ಅಮ್ಮ, ಮನೆಯಾಗ ಯಾರಿದ್ದೀರಮ್ಮ? ಒಂಚೂರು ಭಿಕ್ಷೆ ಇದ್ರೆ ಕೊಟ್ರಮ್ಮ, ಅನ್ನ ಉಣ್ಣಕ್ಕೆ ಹಾಕ್ರಮ್ಮ, ಅನ್ನ ಅನ್ನ ಅಡುಗೆ ಆಗಿದ್ರೆ ಒಂಚೂರು ಊಟಕ್ಕೆ ಇಕ್ರಮ್ಮ. ಏ ಬಾರ ಪಾಪ, ಹೊರಗೆ ಯಾಕೆ ನಿಂತ್ಕೊಂಡಿದ್ಯಾ ಬಾರ, ಎಂದು ಬಂದಿಲ್ವೇ ನಮ್ಮಂಗೆ ಹೊಸ್ತ ಬಂದ ನಂಗೆ ಹೊರಗೆ ನಿಂತ್ಕಣ ಅಮ್ಮ ಅಂತ ಕೂಕ್ಯಂತೀಯ, ಯಾರಿದ್ದೀರಾ ಅಂತಂದಂತೀಯ, ಬಾ ಒಳಕ್ಕೆ, ನಿಮ್ಮ ಅಕ್ಕ ಯಾ ಅಡುಗೆ ಮಾಡಕ್ಕೆ ಹೋಗಿದ್ದಾಳೆ. ಬಾ ಕುಕ ಬಾ, ಕುಕೊಂಡು ಅಡುಗೆ ಆಗುತ್ತೆ, ಊಟ ಮಾಡ್ಕೊಂಡು ಅದೆಲ್ಲಿಗೆ ಹೋಗೋದು ಹೋಗುವಂತೆ, ನಿಮ್ಮ ಅಕ್ಕ ಇದ್ದಾಳೆ ಬಾ. ನೀನು ಅಲ್ಲೇ ಕೂಕ್ಯಂತೀಯ, ಅಮ್ಮ ತಾಯಿ ಯಾರಿದ್ದೀರಾ ಅಂತಂದೇಳಿ, ಎಲ್ಲರೂ ಇದ್ದೀವಿ ಬಾ. ಒಂದಿಟ್ಟು ಊಟ ಇದ್ರೆ ಕೊಟ್ರಮ್ಮ ಅಂತಂದೇಳಿ ಕೇಳಿದ್ನಮ್ಮ. ಈಗ ಮಾಡ್ತಾಳೆ ಬಾ, ನೀವು ಬಂದಿದ್ದೀರಾ ನೀನು ಬತ್ತಿ ಅಂತಂದೇಳಿ. ಈಗ ಅಡುಗೆ ಮಾಡಕ್ಕೆ ಹೋಗಿದ್ದಾಳೆ, ಅರ್ಜೆಂಟ್ ಮಾಡ್ಕೊಂಡು ಬಂದ್ಬಿಡ್ತಾಳೆ. ಕುತ್ಕ ಊಟ ಮಾಡ್ಕೊಂಡು ಹೋಗುವಂತೆ, ಕುತ್ಕ ಕುತ್ಕ ಊಟ ಅಡುಗೆ ಆಗುತ್ತೆ, ಊಟ ಮಾಡಿ ಹೋಗುವಂತೆ.
ಅಲ್ಲ ಕಣತ್ತೆ, ಇವ್ರು ಯಾರನ್ನತ್ತೆ ಒಳಗೆ ಕರೆದು ಕುಂಡ್ರಿಸ್ಕೊಂಡಿದೀಯ? ಕುತ್ಕ ಅಡುಗೆ ಆಗುತ್ತೆ ಉಂಡೋಗುವಂತೆ ಅಂತಂದು ಹೇಳಿ ಕುಂಡ್ರಿಸ್ಕೊಂಡಿದೀಯ, ಯಾರು ಇವರು? ಅಲ್ಲ ಕಣಪ್ಪ, ನಿನ್ಗಾದ್ರೂ ಬೇಡವೆ, ಬಂದು ಒಳಕ್ಕೆ ಕೂತ್ಕೊಂಡ್ಬಿಟ್ಟಿದೀಯಲ್ಲ ಒಜ್ಜಿ ಕರಿತಿದ್ದಂಗೆನೆ. ಆ ನಮ್ಮ ಅತ್ತಿಗೆ ಒಂದು ಸ್ವಲ್ಪ ಕಿವಿ ಕೇಳಿಸಲ್ಲ, ನೀನು ಸರಿಯಾಗಿ ಹೇಳ್ಬೇಕು ತಾನೆ. ನೋಡು, ಬಂದು ಒಳಗೆ ಕೂತ್ಕೊಂಡ್ಬಿಟ್ಟಿದೀಯ.
ಇಲ್ಲ ಆಂಟಿ, ನಾನು ಸರಿಯಾಗಿ ಹೇಳಿದ್ದು, ಒಂಚೂರು ಭಿಕ್ಷೆ ಇದ್ರೆ ಕೊಟ್ರಮ್ಮ ಯಾರಿದ್ದೀರಾ ಅಂತಂದೇಳಿ. ಈ ಅಜ್ಜಿನೇನೆ ಬಾರಪ್ಪ ಬಾ, ಒಳಗೆ ಇದ್ದಾರೆ, ಕುತ್ಕ ಊಟ ಮಾಡಿ ಹೋಗುವಂತೆ ಅಡುಗೆ ಆಗುತ್ತೆ ಅಂತಂದೇಳಿ ಒಂದೇ ಸಮ ಕರೀತು. ಅದಕ್ಕೆ ಬಂದು ಬಂದೆ ಕಣಂಟಿ ಒಳಕ್ಕೆ, ಇಲ್ದಿದ್ರೆ ನಾನು ಬರ್ತಿದ್ದಿಲ್ಲ, ನಾನು ಹಂಗೇನೆ ಹೋಗ್ತಿದ್ದೆ. ತಪ್ಪತ್ತು ಕಣಂಟಿ ನನಗೆ. ಈಗಲೇ ನಿನ್ನ ತಮ್ಮ ಬಂದಿದ್ದಾನೆ ನೋಡೆ, ಕುತ್ಕೊಂಡಿದ್ದಾನೆ ಉಣ್ಣಕ್ಕಿಕ್ಕೆ.
ಅತ್ತೆ, ಇವ್ರು ಯಾರು ಕರೆದು ಒಳಗೆ ಕುಂಡ್ರಿಸ್ಕೊಂಡಿದೀಯಲ್ಲ? ಯಾರನ್ನ ಭಿಕ್ಷೆ ಬೇಡರ್ನ ಕರೆದು ಒಳಕ್ಕೆ ಕುಂಡ್ರಿಸ್ಕೊಂಡಿದೀಯ ನೀನು?
ಅಯ್ಯೋ ಹೌದೇನು, ನಿನ್ನ ತಮ್ಮಲ್ಲೇನು ಭಿಕ್ಷುಕರೇನು? ಅಯ್ಯೋ ನಾನು ನಿನ್ನ ತಮ್ಮ ಅಂದ್ಕೊಂಡು ಆ, ಬರಪ್ಪ ಒಳಕ್ಕೆ ಕುತ್ಕ ಅಡುಗೆ ಮಾಡ್ತಾಳೆ ಉಂಡೋಗುವಂತೆ ಅಂತಂದಂದು. ಆ ನನಗೆ ಸರಿಯಾಗಿ ಕಿವಿ ಕೇಳಿಸ್ಲಿಲ್ಲ, ಯಾರಿದ್ದೀರಾ ಅಂದಂಗಾತು. ನನ್ನ ತಮ್ಮ ಬರ್ತಾನೆ ಅಂತಂದಂಗಾತು ನೀನು, ಅದಕ್ಕೆ ನಾನು ಕರೆದು ಕುಂಡ್ರಿಸ್ಕೊಂಡೆ.
ಸರಿಯಪ್ಪ ಆಯಿತು, ಆ ಅಜ್ಜಿಗೆ ಕಿವಿ ಸರಿಯಾಗಿ ಕೇಳಿಸಲ್ಲ, ಏನೋ ಕೂತ್ಕೊಂಡಿದ್ಯಾ, ಕೂತ್ಕ ಊಟ ಮಾಡ್ಕೊಂಡು ಹೋಗುವಂತೆ, ಇನ್ನೇನು ಮಾಡೋದು. ಅದಕ್ಕೆ ಸರಿಯಾಗಿ ಕೇಳಿಸಲ್ಲ, ನಮ್ಮರು ಯಾರೋ ಅಂದ್ಕೊಂಡು ಕರೆದೈತೆ ಒಳಕ್ಕೆ. ಸರಿ ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗು.
ನಾನು ಅಲ್ಗೂ ಹಂಗೆ ಅಂದ್ಕೊಂಡೆ ಕಣೆ, ನಿನ್ನ ತಮ್ಮ ಇವನ್ ನೋಡಿದ್ರೆ ನೋಡಕ್ ನರ್ಪೆ ಎತ್ಲಾಗಿದ್ದಾನೆ, ಹಂಗೇನೆ ಭಿಕ್ಷೆ ಬೇಡ ಇದ್ದಂಗದಾನೆ ಅಂತಂದು ಅಂದ್ಕೊಂಡೆ. ಅಂದ್ರೂ ಯಾಕ ಏನ ಬಾಡಿಗೆವಾಗಿದ್ದಾನೇನೋ ಅಂತಂದೇಳಿ ಅಂದ್ಕೊಂಡೆ, ನನಗೆ ಗೊತ್ತಾಗ್ಲೇ ಇಲ್ಲ. ಆ, ನಾನು ನಿನ್ನ ತಮ್ಮ ಅಯ್ಯೋ ಅವನು ಹಿಂಗೆ ಇದಾನಲ್ಲ ಭಿಕ್ಷೆಗೆ ಬೇಡ ಇದ್ದಂಗೆ ಇದ್ದಾನೆ ಅಂತ ಅಂದ್ಕೊಂಡೆ.
ಈ ಕಿವುಡು ಮುಂಡೆ ತಗೆ ಇನ್ನೂ ಏನೇನು ಕೇಳ್ಬೇಕ ನಾವು ಗೊತ್ತಿಲ್ಲ. ಹಾಂ, ಇದು ನೋಡು ನನ್ನ ತಮ್ಮ ಅಂತಂದಂಬದ, ನನ್ನ ತಮ್ಮ ಹಿಂಗ ಇದ್ದಾನೆ, ಏನು ಕಣ್ಣಂತೂ ಕಾಣಲ್ವಿ ನಿನಗೆ? ಹಾಂ, ಕಿವಿ ಅಂತೂ ಕೇಳಿಸಲ್ಲ ಅಂದರೆ ಕಣ್ಣೂ ಕಾಣಲ್ವಿ? ಹಾಂ, ಒಂದಿಟ ಏನು ಇವತ್ತು ನೋಡ್ತಿದೀಯ ಹೊಸ್ದಾಗಿ? ಇವು ಯಾರನ್ನ ಭಿಕ್ಷೆ ಬೇಡರ್ನ ನಿನ್ನ ತಮ್ಮ ಅಂತಂದು ಹೇಳಿ ಒಳಗೆ ಕರ್ಕೊಂಬಂದು ಕುಂಡ್ರಿಸಿದೀಯ. ಕಿವಿ ಕೇಳಿಸಲ್ಲ ಅಂದರೆ ಎಲ್ಲದಕ್ಕೂ ಕಿವಿ ಉಣಿಸ್ಕೊಂತಾಳೆ, ಸುಮ್ಮನೆ ಕುಕ್ಕಮ್ಮ ನಂಬದೇ ಕಲ್ತಿಲ್ಲ. ಇದ್ರ ತಾಗೆ ಇನ್ನೂ ಏನೇನು ಕೇಳ್ಬೇಕ ನಾವು ಗೊತ್ತಿಲ್ಲ ಇನ್ನನ. ನೋಡಿದ್ರಲ್ಲ ವೀಕ್ಷಕರೇ, ಈ ಕಿವುಡತ್ತೆ ತಾಗೆ ಇನ್ನೂ ಏನೇನು ಕೇಳ್ಬೇಕೋ ಗೊತ್ತಿಲ್ಲ, ಏನು ಅನುಭವಿಸ್ಬೇಕೋ ಗೊತ್ತಿಲ್ಲ. ಇನ್ನು ಎಷ್ಟು ದಿವಸದವರೆಗೂ ನಮ್ಮ ಪಾಟು ತಪ್ಪುತ್ತೋ ಗೊತ್ತಾಗಲ್ಲ. ನಾ ಹೇಳಿದ್ದು ಅದಕ್ಕೆ ಅರ್ಥವಾಗಲ್ಲ, ಅದು ಹೇಳಿದ್ದು ಜಲ್ದಿ ತಿಳ್ಕೊಂಬಕ್ಕಾಗಲ್ಲ, ಹಂಗಾಗುತ್ತೆ. ನಾನೇ ಒಂದು ಹೇಳಿದ್ರೆ ಅದೇ ಒಂದು ಅರ್ಥ ಮಾಡ್ಕೊಂತೈತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಮೊದಲೇ ಸಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.